ಕೋಲಾರದ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಆಗಸ್ಟ್ 17ರಂದು ನಡೆಯಲಿದ್ದು, ಕ್ರಮ ಸಂಖ್ಯೆ 2 ವಾರ್ಡ್ ನಂಬರ್ 6ರಿಂದ ಸಿಎಸ್ ವೆಂಕಟೇಶ್ ರವರು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ. ಚುನಾವಣೆಯ ಕುರಿತು ವೆಂಕಟೇಶ್ ರವರು ಮಾತನಾಡಿದ್ದು, ಸಾರ್ವಜನಿಕರು ಎನ್ಡಿಎ ಅಭ್ಯರ್ಥಿಯನ್ನ ಗೆಲ್ಲಿಸಿ ಅಭಿವೃದ್ಧಿಯನ್ನ ಕಾಣಬೇಕು ಎಂದು ಕಾತುರರಾಗಿ ಕಾಯ್ತಾ ಇದ್ದಾರೆ ಎಂದು ಹೇಳಿದ್ದು, ನಾನು ಈ ಮೊದಲು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿದ್ದೇವೆ. ಕೊರೋನಾ ಸಮಯದಲ್ಲಿ ಅನುದಾನವನ್ನ ನೀಡಿದ್ದೇವೆ. ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಂದಿದ್ದೇವೆ ಎಂದು ಹೇಳಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಎಲ್ಲ 17 ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಹಾಗೂ ಜೆಡಿಎಸ್ ಅಭ್ಯರ್ಥಿಗಳು ಗೆಲ್ಲುತ್ತಾರೆ, ಜನರ ಕುಂದುಕೊರತೆಗಳನ್ನ ನೀಗಿಸುತ್ತಾರೆ ಎಂದು ಹೇಳಿದ್ದಾರೆ. ಇನ್ನು ಚುನಾವಣೆಯ ಪ್ರಚಾರಕ್ಕೆ ಎರಡೂ ಪಕ್ಷಗಳ ಮುಖಂಡರುಗಳು ಬರುತ್ತಾರೆ ಎಂದು ಹೇಳಿದ್ದು, ಈ ಬಾರಿಯ ಚುನಾವಣೆಯಲ್ಲಿ ಜನರು ನನಗೆ ಅವಕಾಶ ಕೊಡುತ್ತಾರೆ ಎಂಬ ನಂಬಿಕೆ ಇದೆ. ಮೊದಲು ಈ ಭಾಗದಲ್ಲಿ ಈ ಸ್ವತ್ತಿನ ವ್ಯವಸ್ಥೆಯನ್ನ ಮಾಡಿಸಿಕೊಡುತ್ತೇನೆ. ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆಗಳನ್ನ ಮಾಡಿಸುವಂತಹ ಕಾರ್ಯವನ್ನ ಮಾಡುತ್ತೇವೆ ಎಂದು ಹೇಳಿದರು. ಹಾಗಾಗಿ ಮತ ಬಾಂಧವರು ಅಭಿವೃದ್ಧಿ ಕಾಣಬೇಕು ಎನ್ನುವ ದೃಷ್ಟಿಕೋನವನ್ನ ಇಟ್ಟುಕೊಂಡಿದ್ರೆ ನನಗೆ ಮತ ನೀಡಿ ಅವಕಾಶ ನೀಡಬೇಕಾಗಿ ಮನವಿ ಮಾಡಿದ್ದಾರೆ.
ನಮಸ್ತೆ. ನಮ್ಮ ಸುಳ್ದೇನಹಳ್ಳಿ ವಿಶ್ವನಗರ ಗ್ರಾಮಸ್ಥರು ಮತ ಬಾಂಧವರಲ್ಲಿ ಮನವಿ ಮಾಡ್ತೇನೆ. ಕ್ರಮ ಸಂಖ್ಯೆ ನಂದು 6ನೇ ವಾರ್ಡ್ನಲ್ಲಿ ನಿಲ್ತಾ ಇದ್ದೀನಿ. ಕ್ರಮ ಸಂಖ್ಯೆ 2 BJP ಕಮಲ NDA ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿತಾ ಇದ್ದೀನಿ. ಏನು ನಿಮ್ಮೆಲ್ಲ ಮೂಲಭೂತ ಸೌಕರ್ಯಕ್ಕೆ ನಿಮ್ಮ ಜೊತೆ ನಾನು ಇರ್ತೇನೆ, ಕೈ ಜೋಡಿಸ್ತೇನೆ. ನೀವೆಲ್ಲ ಆ ದಿನ ದಯವಿಟ್ಟು 17ನೇ ತಾರೀಕು ಭಾನುವಾರ ಬೆಳಿಗ್ಗೆ 7 ಗಂಟೆಗೆ ಹೋಗಿ ನಿಮ್ಮ ಮತಗಟ್ಟೆಯಲ್ಲಿ ಎಲ್ಲ BJP ಕಮಲದ ಗುರುತಿಗೆ ನಿಮ್ಮ ಮತ ಕೊಟ್ಟು ನನ್ನ ಜಯಶೀಲನಾಗಿ ಮಾಡಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನನ್ನ ಹೆಸರು CS Venkatesh ಅಂತೇಳಿ. ಇಲ್ಲಿ 6ನೇ ವಾರ್ಡಲ್ಲಿ JDS ಮತ್ತು BJPಯ NDA ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೀವಿ. ಕ್ರಮ ಸಂಖ್ಯೆ 2. ಇವತ್ತು ಏನು ವಿಶ್ವನಗರ ಮತ್ತು ಸುಳ್ದೇನಹಳ್ಳಿ ಗ್ರಾಮ ಎರಡು ಗ್ರಾಮದಲ್ಲಿ ಇವತ್ತು ಮತ ಬಾಂಧವರು ಕಾತರದಿಂದ ಕಾಯ್ತಾರೆ. ಚುನಾವಣೆ 17ನೇ ತಾರೀಕು ಚುನಾವಣೆ ಇರೋದ್ರಿಂದ ಗೆಲ್ಸ್ಕೊಬೇಕು, NDA ಅಭ್ಯರ್ಥಿ ಗೆಲ್ಸು, ಅಭಿವೃದ್ಧಿ ಕಡೆ ಕೆಲಸ ಮಾಡಿಸ್ಕೋಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ದಾರೆ.
ಸರ್, ಇದಕ್ಕೂ ಮುಂಚೆ ತಾವು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅನುದಾನಗಳು ತಂದಿದ್ದೀರಾ, ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀರಾ ಸರ್?
ಏನು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ಇಡೀ ಜಿಲ್ಲೆನಲ್ಲಿ ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ಕೊರೋನಾ ಟೈಮಲ್ಲಿ ಕೊರೋನಾ ಬಂತು, ನಾವು ಅಧ್ಯಕ್ಷರಿರ್ಬೇಕಾದ್ರೆ ಸಾಕಷ್ಟು ವೈದ್ಯಕೀಯ ಕೆಲಸಗಳಿರ್ಬೋದು, ಕೊರೋನಾ ಟೈಮಲ್ಲಿ ಸಾಕಷ್ಟು ಮಾಡಿದ್ವಿ. ಐಮಾಸ್ ಲೈಟ್ ಇರ್ಬೋದು, ವಾಟರ್ ಫಿಲ್ಟರ್ ಇರ್ಬೋದು, ಸಾಕಷ್ಟು ಅನುದಾನದ ಕೆಲಸ ಮಾಡಿದ್ವಿ. ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ತಂದಿದ್ವಿ. ನಾವು NDA ಅಭ್ಯರ್ಥಿಗಳಾಗಿ ಏನು ಒಂದು 17 ಸೀಟು ಬರೋದು ಖಚಿತ, ಖಂಡಿತ ಚೆನ್ನಾಗಿ ಇದೆ. ಎಲ್ಲ ಕಡೆ JDS ಮತ್ತು BJPಯಿಂದ ಒಳ್ಳೆ ಪ್ರಚಾರನೂ ಇದೆ, ಒಳ್ಳೆ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೀವಿ. ಏನು ಅಭಿವೃದ್ಧಿನೇ ಮಾಡ್ಬೇಕು ಕೆಲಸ, ಏನು ಮೂಲಭೂತ ಸೌಕರ್ಯ ಇಲ್ಲ. ಇವತ್ತು ಈ ಭಾಗದಲ್ಲಿ ಬಂದರೆ ಚರಂಡಿ ಇಲ್ಲ, ಬೀದಿ ಲೈಟ್ ಇಲ್ಲ, ರಸ್ತೆಗಳು ಕೂಡ ಇಲ್ಲ. ಏನು 10 ವರ್ಷದಲ್ಲಿ, ಕಳೆದ 10 ವರ್ಷದಲ್ಲಿ ನಾವೇನು CC road ರಸ್ತೆಗಳು ಮಾಡಿಸಿದ್ರೆ ಅದೇ ಆಗಿರೋದು. ಈ 5 ವರ್ಷದಲ್ಲಿ ಏನು ಕೆಲಸ ಆಗಲಿಲ್ಲ. ಅದರಿಂದ ಜನ ರೊಚ್ಚಿಗೆತ್ಕೊಂಡು ನಿಂತಿದ್ದಾರೆ. ಬದಲಾವಣೆ ತರಬೇಕು, ಅಭಿವೃದ್ಧಿನೇ ನಮಗೆ ಆಧಾರ ಆಗಬೇಕು, ಅಭಿವೃದ್ಧಿ ಯಾರು ಮಾಡ್ತಾರೋ ಅವ್ರಿಗೆ ಮತ ಹಾಕ್ಬೇಕು ಅಂತೇಳಿ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಕಾತರದಿಂದ ಕಾಯ್ತಾ ಇದ್ದಾರೆ.
ಹಿಂದಿನ ದಿನಗಳಲ್ಲಿ ಪ್ರಚಾರಕ್ಕೆ ಯಾವೆಲ್ಲ ನಾಯಕರು ಭಾಗಿಯಾಗ್ತಾರೆ ಸರ್?
ಎಲ್ಲ ಬರ್ತಾರೆ. ಏನು ನಮ್ಮ JDS ಇಂದ ಶ್ರೀ ಅಮರ್ ಸಿಂಗ್ ನಾಥ್ ಅಣ್ಣವರು, ಗೋವಿಂದರಾಜ್ ಅಣ್ಣವರು, MLC Govindaraj ಅಣ್ಣವರು, ಮತ್ತು ವರ್ತೂರು ಪ್ರಕಾಶ್ ಅಣ್ಣವರು, ಗುತ್ಲಿ ಪ್ರಕಾಶ್ ಅಣ್ಣವರು, ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿ ಅಣ್ಣವರು, ಬಣಕನಹಳ್ಳಿ ನಟರಾಜ್ ಅಣ್ಣವರು, ಎಲ್ಲ ಎರಡೂ ಪಕ್ಷದಿಂದ ಎಲ್ಲ ಮುಖಂಡರು ಬರ್ತಾರೆ, ಹಿರಿಯರು ಬರ್ತಾರೆ. ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ, ಅವ್ರದ್ದೇ ಆದಂಥ ಕೊಡುಗೆ ಕೊಟ್ಟಿದ್ದಾರೆ ಕ್ಷೇತ್ರಕ್ಕೆ. 10 ವರ್ಷ ಅಧಿಕಾರದಾಗಿದ್ದಾಗ ವರ್ತೂರು ಪ್ರಕಾಶ್ ಅವ್ರು ಏನು ಕೆಲಸ ಮಾಡಿದ್ರು, ಬೋರ್ವೆಲ್ ಇವತ್ತು ಇಲ್ಲೆಲ್ಲ ನೀರು ಕುಡಿತಾ ಇರೋದು ವರ್ತೂರು ಪ್ರಕಾಶ್ ಅಣ್ಣವ್ರು ಹಾಕಿರೋ ಬೋರ್ವೆಲ್. ಯಾವುದೇ ಒಂದು ಇತ್ತೀಚೆಗೆ ಯಾವುದೇ ಕೆಲಸ ಆಗಲಿಲ್ಲ. ಇದನ್ನೆಲ್ಲ ಮನದಂಡ ಇಟ್ಕೊಂಡು ನಾವು ಮತ ಕೇಳ್ತೇವೆ.
ವಾರ್ಡ್ ನಂಬರ್ 6ರಲ್ಲಿ ಏನೇನು ಸಮಸ್ಯೆಗಳು ಹೆಚ್ಚಿನದಾಗಿ ಕಾಡ್ತಾ ಇದೆ ಸರ್?
ಮೂಲಭೂತ ಸೌಕರ್ಯನೇ ಇಲ್ಲ, ಕುಡಿಯೋ ನೀರಿಲ್ಲ, ಚರಂಡಿ ಇಲ್ಲ, UGD ಕೂಡ ಇಲ್ಲ. ನಮಗೆ ಮೇನು ಇಲ್ಲೇನು ಮನೆಗಳು ಕಟ್ಕೊಂಡಿದ್ದಾರೆ, ಮನೆಗೆ ಹಕ್ಕುಪತ್ರಗಳಿಲ್ಲ, ಈ ಸೊತ್ತಿಲ್ಲ. ಮೇನ್ ನಮ್ಮ ಅಜೆಂಡಾನೇ ಅವ್ರಿಗೆ ನಾವೇನು ಇಲ್ಲಿ ಚುನಾವಣೆಯಲ್ಲಿ ಆಯ್ಕೆ ಆಗಿ ಬಂದ ಮೊದಲನೇ ದಿನನೇ ನಾನು ಕೈಗೆತ್ಕೊಳೋದೇ ಈ ಸ್ವತ್ತುಗಳ ವಿಚಾರದಲ್ಲಿ. ಅವ್ರಿಗೆ ಮನೆ ಮನೆಗೆ ಏನು ಮನೆಗೆ ಮನೆ ಇದ್ದಾರೆ, ಮನೆಗೆ ಈ ಸ್ವತ್ತಾಗಬೇಕು. ಮತ್ತು ಮನೆ ಕಷ್ಟದಲ್ಲಿದ್ದಾರೆ, ಮಗಳಿಗೆ ಮದುವೆ ಮಾಡಬೇಕು, ಅಟ್ಲೀಸ್ಟ್ ಇರೋ ಮನೇನ ಮಾರಬೇಕು ಅಂದ್ರೆ ದಾಖಲೆನೇ ಇಲ್ಲ. ಇಂಥ ದುರ್ಸ್ಥಿತಿ ಇವತ್ತು ನಮಗಿದೆ. ಸರ್ಕಾರ ಇದೆ, ಅಧಿಕಾರಿಗಳಿದ್ದಾರೆ, ತಹಸೀಲ್ದಾರ್ ಇದ್ದಾರೆ, DC ಅವರು ಇದ್ದಾರೆ. ಕರೆಸಿ ಅವ್ರನ್ನ ಕರೆಸಿ ಶೌಚಾಲಯಕ್ಕಾಗಲಿ ಒಂದು ಕರೆಸಿ ಅವ್ರಿಗೆ ಈ ಸ್ವತ್ತು ಮಾಡಿಸೋಂಥ ಕೆಲಸ ಆಗಲಿಲ್ಲ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಇವೆಲ್ಲ ಆಗಬೇಕಾಗುತ್ತೆ.
ಸರ್, ತಾವು ಇಲ್ಲಿ ಯಜಮಾನು, ಉದ್ಯೋಗ ಅವಕಾಶ ಕೋರಿ ಇಲ್ಲಿಂದ ಬೆಂಗಳೂರಿಗೆ ಸುಮಾರು ಜನ ನಿರುದ್ಯೋಗ ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ.
ಈಗ ಇದರಲ್ಲಿ ವಿಶೇಷವಾಗಿ ನಮ್ಮ ಈ ಭಾಗದಿಂದ ಬೆಂಗಳೂರಿನಲ್ಲಿ ಸಾಕಷ್ಟು ಜನ ವಲಸೆ ಹೋಗಿದ್ದಾರೆ ಯುವಕರು.
ಅದಕ್ಕೆ ಏನಾದ್ರು ಪ್ಲಾನ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಅವ್ರನ್ನೆಲ್ಲ ಅಲ್ಲಿ ಹೋಗೋದು ಬಿಟ್ಬಿಟ್ಟು ಇಲ್ಲೇ ಕೈಗಾರಿಕಾ ಪ್ರದೇಶಗಳಿದೆ, ಇಂಡಸ್ಟ್ರಿ ಇದೆ, ಎಲ್ಲ ಕಾರ್ಖಾನೆಗಳಲ್ಲಿ ನಾವು ಮಾತಾಡಿ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು. ಸ್ಥಳೀಯರಿಗೆ ಉದ್ಯೋಗ ಕೊಟ್ಟರೆ ನಿಮಗೆ ಇಲ್ಲಿ ಬದುಕಿದೆ, ನಿಮಗೆ ನಾವು ಇಲ್ಲಿ ಜಾಗ ಕೊಟ್ಟಿದ್ದೀವಿ, ಜಮೀನು ಕೊಟ್ಟಿದ್ದೀವಿ, ನಮ್ಮ ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಅಂತೇಳಿ ನಾವು ಅದನ್ನು ದೊಡ್ಡ ಮಟ್ಟದಲ್ಲಿ ಒಂದು ಇದು ಮಾಡಿಸಿ ಉದ್ಯೋಗ ಕೊಡಿಸೋಂಥ ಕೆಲಸ ಮಾಡ್ತೀವಿ. ಮತ್ತು ಯಾರು ರೈತರಿದ್ದಾರೆ, ಯಾರು ಜಮೀನುಗಳು ಮಾರಬಾರ್ದು. ಇವತ್ತು ಬೆಲೆ ಇಲ್ಲಿ ಗಗನಕ್ಕೆ ಬರ್ತಾ ಇದೆ. ಇರುವಂಥ ಜಮೀನುಗಳನ್ನ ಉಳಿಸ್ಕೊಂಡ್ರೆ ಅವರೇ ಶ್ರೀಮಂತರಾಗತ್ತೆ, ವ್ಯಾಪಾರ ಮಾಡ್ಬೋದು, ಅಂಗಡಿ ಮುಂಗಟ್ಟುಗಳು ಹಾಕೊಬೋದು. ಸಾಕಷ್ಟು ಅಭಿವೃದ್ಧಿ 5 ವರ್ಷದಲ್ಲಿ ತುಂಬ ಬದಲಾವಣೆ ಆಗ್ತಾ ಇದೆ. ಬದಲಾವಣೆ ಸಂದರ್ಭದಲ್ಲಿ ನಾವು ಅವ್ರಿಗೆ ಮನವೊಲಿಸ್ಬೇಕಾಗುತ್ತೆ. ನೀವು ಯಾವ ರೀತಿ ನಿಮ್ಮ ಮಕ್ಕಳಿಗೆ ಭವಿಷ್ಯ ಇದೆ, ಇರುವಂಥ ಜಮೀನುಗಳು ಮಾರ್ದಾನೆ ಉಳಿಸ್ಕೊಂಡು ಇರೋ ಯುವಕರಿಗೆ ಎಲ್ಲ ಬೆಂಗಳೂರಿಗೆ ಹೋಗುವಂಥ ಯುವಕರನ್ನ ಕರೆಸಿ ಇಲ್ಲೇ ಕಾರ್ಖಾನೆಗಳಲ್ಲಿ ಕೆಲಸ ಕೊಡಿಸೋಂಥದ್ದು ನಾವು ಮಾಡ್ತೇವೆ. ಇಟ್ಟು ಮತ ಬಾಂಧವರು ಈ ಸಂದರ್ಭದಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಮಾರಿ ಹೋಗ್ದಾನೆ ಅಭಿವೃದ್ಧಿ ಬೇಕು, ವಿದ್ಯಾರ್ಥಿ ಕಾರ್ಮಿಕರಿಗೆ ನ್ಯಾಯ ಬೇಕು, ಅವ್ರ ಹಕ್ಕನ್ನು ಅವ್ರು ಪಡಿಬೇಕು ಅಂದ್ರೆ ನ್ಯಾಯಯುತವಾಗಿರುವಂಥವ್ರಿಗೆ ಒಳ್ಳೆ ಅಭ್ಯರ್ಥಿಗಳಿಗೆ ಗೆಲ್ಸ್ಕೊಂಡು, ಏನು BJP JDS ಇಂದ ಇವತ್ತು ಎರಡೂ ಪಕ್ಷದಿಂದ ನಾವು ಅಭ್ಯರ್ಥಿಗಳನ್ನ ಹಾಕಿದ್ರಿ, ಎಲ್ಲಾರನ್ನೂ ಗೆಲ್ಸೋ ಶಕ್ತಿ ಕೊಡೋದಾದ್ರೆ ನಿಮ್ಮ ಎಲ್ಲ ಆಸೆಗಳು ಏನು ಕನಸಿದೆ ಅದನ್ನ ಈಡೇರಿಸ್ತೀನಿ ಅಂತೇಳಿ ಭರವಸೆ.